ಎಲ್ಲ ಒಂದ್ ಕಡೆ ಬಂತು, ಆ ಕರ್ನಾಟಕನೇ ವಿಭಜನೆ ಆಗ್ಬೇಕು, ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಅಂತ. ಈ ಪರಂಪರೆಗಳೇ ನಮ್ನ ಒಂದು ಮಾಡುತ್ತೆ. ನಾವು ಚೆನ್ನಾಗಿ ರಾಜಕೀಯನ ಬದಿಗಿಟ್ಟು ಅಧ್ಯಯನ ಮಾಡಿದ್ರೆ ಇದು ಅಖಂಡ ಕರ್ನಾಟಕ ಯಾಕಾಗ್ಬೇಕು ಅನ್ನೋದಕ್ಕೂ ನಮ್ಗೆ ಇದ್ರಲ್ಲೇ ನಿದರ್ಶನ ಸಿಗುತ್ತೆ. ಇಲ್ಲಿ ಏನಂದ್ರೆ ಒಂದು ಕ್ಲಿಷ್ಟ ಸಮಸ್ಯೆ ಇತ್ತು. ಹನ್ನೆರಡನೇ ಶತಮಾನದ ಬಸವಣ್ಣ ಅವ್ರಿಗೂ ಹದಿನಾರನೇ ಶತಮಾನದ ಮಂಟೇಸ್ವಾಮಿ ಅವ್ರಿಗೂ ಏನು ಒಂದು ಕನೆಕ್ಟ್ ಇತ್ತು, ಕೆಲವು ಜನ ನಂಬ್ತಾರೆ, ಈಗಲೂ ನಾಟಕಗಳಲ್ಲಿ ಹಾಗೆ ತೋರಿಸ್ತಾರೆ. ಸೊ ಅದ್ರದ್ದು ಒಂದು ಕ್ಲಿಷ್ಟ ಸಮಸ್ಯೆನ ಬಿಡಿಸಿದೀವಿ. ಆಮೇಲೆ ಕೊಡೆಕಲ್ಗೆ ನಾವು ಹೋಗಿದೀವಿ, ಅಲ್ಲಿ ಉತ್ತರ ಕರ್ನಾಟಕಕ್ಕೆ ಅಲ್ಲೂ ಹೋಗಿ ಅಲ್ಲಿನ ಅಧ್ಯಯನ ಮಾಡಿ ಆ ಒಂದು ಬೆಲ್ಟು ಎಷ್ಟೊಂದ್ ಜನಕ್ಕೆ ಇಲ್ಲಿರೋರ್ಗೆ ಗೊತ್ತಿಲ್ಲ, ಅಲ್ಲಿಂದ ಇಲ್ಲಿನ ಕಲೆಕ್ಷನ್ಸ್ ಇಲ್ಲ, ಆ ಕನೆಕ್ಷನ್ಸು I think ಸಿಗುತ್ತೆ ಅಂತ ನನಗನ್ಸುತ್ತೆ. ಆಮೇಲೆ ಈ ಕತೆ ಹೇಗೆ ಮುಂದುವರಿತಾ ಬಂತು, ಅವ್ರು ಬಂದಿತ್ತು ರೂಟ್ ಏನು, ಏನೇನಾಯ್ತು, ಎಷ್ಟೊಂದು ವಿಚಾರಗಳು ಗೊತ್ತಿಲ್ಲ. ಕಂಡಾಯ ಅಂದ್ರೆ ಏನು, ಏನು ಆರಾಧನೆ ಮಾಡ್ತೀವಿ, ಇದು ಯಾವ್ಯಾವ ಪಂಥಕ್ಕೆ ಒಂದು ಲಿಂಕ್ ಆಗ್ತಾ ಹೋಗುತ್ತೆ ಅನ್ನೋದೆಲ್ಲ ಈ ಡಾಕ್ಯುಮೆಂಟ್ರಿನಲ್ಲಿ ತಿಳಿಸ್ತಾ ಹೋಗುತ್ತೀವಿ.
ಅದೊಂದು ಹೇಳಿ ಸರ್, ಹೇಳ್ಬೋದಾ? ಕಂದಾಯದ ಬಗ್ಗೆ ಒಂದು ಹೇಳ್ಬೋದಾ?
ಕಂಡಾಯ ಏನು ಅಂದ್ರೆ ಅದು ಬಹುಶಃ ಈ ನಾಥ ಪಂಥಕ್ಕೆ ಸಂಬಂಧಪಟ್ಟಿರೋದು ಅಂತ ಹೇಳಿ ನಮ್ಮ ಪಿ ಕೆ ರಾಜಶೇಖರ್ ಯಾರು ನಮ್ಮ ಡಾಕ್ಯುಮೆಂಟ್ರಿ ಹೀರೋ ಅಂತಾನೆ ಹೇಳ್ಬೋದು ಅವರು.
ಹ್ಮ್
ಅವರು ಸಾಕಷ್ಟು ವಿಚಾರಗಳನ್ನ ಇದರಲ್ಲಿ ನಮ್ಗೆ ಕೊಡ್ತಾ ಹೋಗ್ತಾರೆ. ಅಂತ ರಿಸೋರ್ಸ್ ನಮ್ಗೆ ಸಿಕ್ಕಿತ್ತೆ ನಮ್ಮದೊಂದು ಪುಣ್ಯ ಅಂತ ಹೇಳ್ಬೋದು. ಅಲ್ಲಿ ನೋಡಿದಾಗ ನಮ್ಗೆ ಅದ್ರ ಬಗ್ಗೆ ವಿಚಾರಗಳನ್ನ ಅವರು ಚೆನ್ನಾಗಿ ಬಿಡಿಸ್ಕೊಡ್ತಾರೆ.
ಅದು ಬಿಟ್ಕೊಡೋದಿಲ್ವಾ ಇವಾಗ?
ಹ್ಮ್ ಇವಾಗ ಸದ್ಯಕ್ಕೆ ಬೇಡ, ಅದ್ರಲ್ಲೇ ನೋಡ್ಲಿ ಅಂತ.
ಹ್ಮ್ ಸರಿ, ಆಗಲಿ, ಮುಂದೆ ಹೇಳಿ ಸರ್.
ಹಾ ನಂತರ ನಂತರ ಬಂದಿರುವಂತ ನಮ್ಮ ಸ್ವಾಮೀಜಿಗಳು ಅವ್ರು ಮಾಡ್ತಿರುವಂತ ಕಾರ್ಯ ಈ ಪರಂಪರೆಯಲ್ಲಿ ಒಂದು ಆ ಏನ್ ಪಾರಂಪರಿಕವಾಗಿ ಸ್ಟಾಗ್ನೆಟ್ ಆಗಿಲ್ಲ. ಇವತ್ತಿನ ಕಾಲಕ್ಕೆ ತಕ್ಕಂತೆ ನಮ್ ಪ್ರಶಾಂತ್ ಅವ್ರು ಹೇಳ್ದಂಗೆ ಏನೇನ್ ಬೇಕು, ಒಂದು ಇಂಟರ್ನ್ಯಾಷನಲ್ ಸ್ಕೂಲ್ ನಲ್ಲಿ ಒಂದು ಏನು ಒಂದು ವಿದ್ಯೆ ಪಡಿತಾ ಇದ್ದಾರೆ ಮಕ್ಕಳು, ಲಕ್ಷಾಂತರ ರೂಪಾಯಿ ಫೀಸ್ಗಳನ್ನ ಕಟ್ಟಿ, ಅದು ನಮ್ಮ ಸರ್ಕಾರಿ ಮಕ್ಕಳಿಗೆ ಉಚಿತವಾಗಿ ಸಿಗ್ಲಿ ಅಂತ ಹೇಳಿ ಆ, ಸಂಕಲ್ಪ ತೊಟ್ಟಿರುವಂತ ನಮ್ಮ ಸ್ವಾಮೀಜಿಯವರ ಒಂದು ಏನು ಕಾರ್ಯ ಶ್ಲಾಘನೀಯ.
ಹ್ಮ್
ಇವತ್ತು ಇವತ್ತು ಅವರು ಒಂದು ಟ್ರಸ್ಟ್ ಅಂತ ಮಾಡ್ಕೊಂಡು ಈ ರೀತಿಯಾದಂತಹ ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದಾರಲ್ಲ, ಅದ್ರ ಬಗ್ಗೆ ಇಷ್ಟೇ ಅಲ್ಲ, ಸಾಕಷ್ಟು ಆ, ಈ ಬ್ಲಡ್ ಡೊನೇಷನ್ಸ್ ಇರ್ಬೋದು, ಮತ್ತೆ ಸ್ವಚ್ಛತೆಯ ಬಗ್ಗೆ ಕೆಲವೊಂದು ಸಂದರ್ಭಗಳೇನಾಗುತ್ತೆ ಅಂದ್ರೆ ಅವರೇ ಹೋಗಿ ಅಲ್ಲಿ ಕ್ಲೀನ್ ಮಾಡಿದಂತ ಆ ಚಿತ್ರಗಳು ನಾವು ಇದ್ರಲ್ಲಿ ಹಾಕಿದೀವಿ ಹೇಗಿದೆ ಅಂತ.
ಹ್ಮ್.
ಸೊ ಹಾಗಾಗಿ ಒಂದು ಒಳ್ಳೆ ಸಮಾಜವನ್ನ ನಿರ್ಮಾಣ ಮಾಡಕ್ಕೆ ಈ ಪರಂಪರೆಯ ಒಂದು ಒಕ್ಕಲು ಹೇಗೆ ನಿಂತಿದೆ ಅನ್ನೋದು, ಇದೆಲ್ಲದಕ್ಕೂ ಮುಖ್ಯವಾಗಿ ಈ ಏನು ಇವತ್ತು ನಮ್ಗೆ ಪೊಲಿಟಿಕಲ್ ಇಶ್ಯೂಸ್ ಆಗ್ತಿದೆ, ಕ್ಯಾಸ್ಟಿಸಮ್ ಇರ್ಬೋದು, ಆ ಮತ್ತೊಂದು ತಾರತಮ್ಯಗಳು, ಇವನ್ನೆಲ್ಲ ಹೋಗ್ಲಾಡ್ಸಿ ಸಮಾನತೆನ ಅವಾಗ್ಲೇ ಮಂಟೇಸ್ವಾಮಿ ಅವರು ಆ ಪರಂಪರೆ ಸಾರ್ಬಿಟ್ಟಿತ್ತು. ಅದನ್ನ ಇನ್ ಈಗ್ಲೂ ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿರೋದು ನಮ್ಗೆಲ್ಲ ಮಾದರಿ ಅಂತ ಹೇಳ್ಬೋದು. ಎಲ್ಲ ಒಂದ್ ಕಡೆ ಬಂತು, ಆ ಕರ್ನಾಟಕನೇ ವಿಭಜನೆ ಆಗ್ಬೇಕು, ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಅಂತ. ಈ ಪರಂಪರೆಗಳೇ ನಮ್ನ ಒಂದು ಮಾಡುತ್ತೆ. ನಾವು ಚೆನ್ನಾಗಿ ರಾಜಕೀಯನ ಬದಿಗಿಟ್ಟು ಅಧ್ಯಯನ ಮಾಡಿದ್ರೆ ಇದು ಅಖಂಡ ಕರ್ನಾಟಕ ಯಾಕಾಗ್ಬೇಕು ಅನ್ನೋದಕ್ಕೂ ನಮ್ಗೆ ಇದ್ರಲ್ಲೇ ನಿದರ್ಶನ ಸಿಗುತ್ತೆ.